ಶುಭೋದಯ ಗೆಳೆಯರೇ. ಅಧ್ಯಾಯ 5 ಕ್ರಿಯಾಪದಗಳು ಅನ್ನೋದನ್ನು ನಾನು 2 ವಾರದಿಂದ ಪ್ರಾರಂಭ ಮಾಡಿದ್ದೀನಿ. ಹಾಗೆ ಧಾತುಗಳು ಮತ್ತು ಮೂಲ ಧಾತುಗಳ ಬಗ್ಗೆ ಹೇಳ್ತಾ ಇದ್ದೆ. ಹಾಗೆ ನಾನು ಹೋದ ವಾರ ಹೇಳ್ತಾ ಇದ್ದೆ, ಧಾತುಗಳು ಅಂದರೆ ಕ್ರಿಯಾಪದಗಳು, ಆದರೆ ಮೂಲ ಧಾತುಗಳು ಅಂದರೆ ಕೇವಲ ನಾವು ಮಾಡುವ ಕ್ರಿಯೆಗಳನ್ನ ಹೇಳ್ತಾ ಇರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಮೂಲ ಧಾತುಗಳು ಅಂದರೆ ನಾವು ಮಾಡುವ ಕ್ರಿಯೆಗಳನ್ನ ಹೇಳ್ತಾ ಇರ್ತೇವೆ. ಹಾಗೆಯೇ ಮೂಲ ಧಾತುಗಳಲ್ಲಿ ಯಾವುದೇ ಪ್ರತ್ಯಯಗಳಿರಲ್ಲ. ಆದರೆ ಮೂಲ ಧಾತುಗಳಲ್ಲಿ ನಾವು ಪ್ರತ್ಯಯಗಳನ್ನು ಸೇರಿಸಿದಾಗ ಅವು ಕಾಲಗಳಾಗಿ ಬದಲಾಗುತ್ತವೆ ಅಂತ ನಾನು ಹೋದ ವಾರ ಹೇಳಿದ್ದೆ. ಕನ್ನಡ ವ್ಯಾಕರಣದಲ್ಲಿ ಕಾಲಗಳು ಮೂರಿವೆ. ಅವುಗಳನ್ನು ನೀವು ಇಲ್ಲಿ ನೋಡ್ಕೊಳ್ಳಿ. ಕಾಲಗಳು ಅನ್ನೋದ್ರಲ್ಲಿ ಮೂರಿವೆ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ ಮೊದಲನೇದಾಗಿ ವರ್ತಮಾನ ಕಾಲ, ಎರಡನೇದಾಗಿ ಭೂತಕಾಲ, ಮೂರನೇದಾಗಿ ಭವಿಷ್ಯತ್ ಕಾಲ. ತಿಳಿಸಿದ ಎಲ್ಲ ಮೂರು ಕಾಲಗಳು ನಾನು ಇಲ್ಲಿ ಹೇಳಿದ್ದೀನಿ. ಅವುಗಳ ಬಗ್ಗೆ ವಿಸ್ತಾರವಾಗಿ ತಿಳಿಬೇಕಾಗುತ್ತೆ. ಆದರೆ ಅವುಗಳಿಗೆ ಮುಂಚೆ ನಾವು ಕ್ರಿಯಾಪದಗಳು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಇಲ್ಲಿ ಕ್ರಿಯಾಪದಗಳು ಕೂಡ ಮೂರು ಪ್ರಕಾರ ಆಗಿವೆ. ಮೊದಲನೇದಾಗಿ ವಿದ್ಯಾರ್ಥ ಕ್ರಿಯಾಪದ, ಎರಡನೇದಾಗಿ ಸಂಭವಾರ್ಥ ಕ್ರಿಯಾಪದ, ಮೂರನೇದಾಗಿ ನಿಷೇಧಾರ್ಥ ಕ್ರಿಯಾಪದ ಅಂತ ಇದೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ಕ್ರಿಯಾಪದಗಳಲ್ಲಿ ಮೊದಲನೇದಾಗಿ ವಿದ್ಯಾರ್ಥ ಕ್ರಿಯಾಪದ, ಎರಡನೇದಾಗಿ ಸಂಭವಾರ್ಥ ಕ್ರಿಯಾಪದ, ಮೂರನೇದಾಗಿ ನಿಷೇಧಾರ್ಥ ಕ್ರಿಯಾಪದ ಅಂತ ಮೂರು ಪ್ರಕಾರಗಳಿವೆ. ತಿಳಿಸಿದ ಎಲ್ಲ 3 + 3 ಒಟ್ಟಿಗೆ 6 ಪ್ರಕಾರಗಳು ನಮಗೆ ಗೊತ್ತಿದ್ದರೆ ಕ್ರಿಯಾಪದಗಳು ಅನ್ನೋದನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ ಅಂತ ಹೇಳ್ತಾ ಇದ್ದೀನಿ. ಆದರೆ ನಮಗೆ ಮೊದಲನೇದಾಗಿ ಪ್ರಾರಂಭದಲ್ಲಿ ವರ್ತಮಾನ ಕಾಲ ಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ತಿಳಿಸಿದ ಕ್ರಿಯಾಪದಗಳು ನಮ್ಮ ಜೀವನದಲ್ಲಿ ನಾವು ಪ್ರತಿನಿತ್ಯ ಉಪಯೋಗ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ವರ್ತಮಾನ ಅಂತ ಹೇಳ್ತಾ ಇದ್ದೀನಿ, ವರ್ತಮಾನ ಕಾಲ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ವರ್ತಮಾನ ಕ್ರಿಯೆಯನ್ನು ಸೂಚಿಸುವ ಕಾಲ ಅದು ವರ್ತಮಾನ ಕಾಲ ಆಗುತ್ತೆ. ಸರಳವಾಗಿ ಹೇಳ್ಬೇಕಾದ್ರೆ ಈಗ ಅಥವಾ ಇಂದು ನಡೆಯುತ್ತಿರುವ ಕ್ರಿಯೆಯು ವರ್ತಮಾನ ಕಾಲವನ್ನು ಸೂಚಿಸುತ್ತದೆ ಅಂತ ಹೇಳ್ತಾ ಇದ್ದೀನಿ. ಅಥವಾ ವರ್ತಮಾನ ಕ್ರಿಯೆ ಅಂತಲೂ ಹೇಳ್ಬೋದು.
ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ, ಪ್ರಜ್ವಲನು ಪಾಠವನ್ನು ಓದುತ್ತಾನೆ ಅನ್ನೋದು ಪ್ರಥಮ ಪುರುಷ ಆಗುತ್ತೆ. ಎರಡನೇದಾಗಿ ಹೇಳ್ತಾ ಇದ್ದೀನಿ, ಕಮಲಿಯು ಪತ್ರವನ್ನು ಬರೆಯುತ್ತಾಳೆ ಅನ್ನೋದು ಕೂಡ ಪ್ರಥಮ ಪುರುಷ ಆಗುತ್ತೆ. ಮೂರನೇದಾಗಿ, ನೀನು ಕಾಲೇಜಿಗೆ ಹೋಗುತ್ತೀಯಾ ಅನ್ನೋದು ಮಧ್ಯಮ ಪುರುಷ ಆಗುತ್ತೆ. ನಾಲ್ಕನೇದಾಗಿ, ನೀವು ಮನೆಗೆ ಹೋಗುತ್ತೀರಾ ಅನ್ನೋದು ಮಧ್ಯಮ ಪುರುಷ ಆಗುತ್ತೆ. ಆದರೆ ಐದನೇ ಪುರುಷ ನಾನು ಶಾಲೆಗೆ ಹೋಗುತ್ತೇನೆ ಅನ್ನೋದು ಉತ್ತಮ ಪುರುಷ ಆಗುತ್ತೆ. ಆ ರೀತಿಯಾಗಿ ನಾವು ಊಟ ಮಾಡುತ್ತೀವಿ ಅನ್ನೋದು ಕೂಡ ಉತ್ತಮ ಪುರುಷ ಆಗುತ್ತೆ. ನಿಮಗೆ ಸಂದೇಹ ಬರ್ಬೋದು, ಏನಿದು ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ ಅಂತಿದೆ, ಇವುಗಳು ಏನು ಅಂತ ನಿಮಗೆ ಗೊತ್ತಾಗ್ತಿಲ್ಲ ಅಂದ್ಕೊಂಡಿದ್ದೀನಿ. ಸರಳವಾಗಿ ಹೇಳ್ಬೇಕಾದ್ರೆ, ಬೇರೆಯವ್ರ ಬಗ್ಗೆ ಬೇರೆಯವರು ಮಾಡುವ ಕ್ರಿಯೆಯನ್ನು ನಾವು ಹೇಳ್ತಾ ಇದ್ರೆ ಅದು ಪ್ರಥಮ ಪುರುಷ ಆಗುತ್ತೆ. ನೀನು ಅಥವಾ ನೀವು ಅನ್ನುವ ಮಾಡುವ ಕ್ರಿಯೆಗಳನ್ನ ನಾವು ಹೇಳ್ತಾ ಇದ್ರೆ ಅದು ಮಧ್ಯಮ ಪುರುಷ ಆಗುತ್ತೆ. ಆದರೆ ನಾನು ಅಥವಾ ನಾವು ಮಾಡುವ ಕ್ರಿಯೆಗಳನ್ನು ನಾವು ಉತ್ತಮ ಪುರುಷ ಅಂತ ಹೇಳ್ಬೇಕಾಗುತ್ತೆ. ನಾನು ನಿಮಗೆ ಸಾಧ್ಯವಾದಷ್ಟು ಸರಳವಾಗಿ ಹೇಳಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ಸಿಗೋಣ. ಆಗ ಅಧ್ಯಾಯ 5 ಕ್ರಿಯಾಪದಗಳು, ಇದರಲ್ಲಿ ಭೂತಕಾಲ ಮತ್ತು ಸಂಬಂಧಿಸಿದ ವಾಕ್ಯಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಗಲೇ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.